ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ಸೈರಂಧ್ರಿ, ಕೀಚಕ ನಿಲ್ಲಲಾರ, ಕುಳಿತುಕೊಳ್ಳೋಳಮೆ ಅನುಕೂಲ ಇದಲ್ಲ. ಬಾ, ನಿಲ್ಲಲಾರನ ಸ್ಥಿತಿಯಲ್ಲಿರುವ ನನಗೆ ಒಮ್ಮೆ ಮೋಹದಿಂದ ಪ್ರೇಮದಿಂದ ಕೀಚಕ ಬಾ ಎಂದು ಆಹ್ವಾನಿಸು. ನಿನ್ನ ಎದೆಯ ಸೌಭಾಗ್ಯವನ್ನ ನನಗೆ ಕೊಟ್ಟುಬಿಡು ಬಾ.
ಯಾಕೆಲೋ ನಿನಗಿಂಥ ಮಾತು, ಯಾಕೆಲೋ ನಿನಗಿಂಥ ಮಾತು, ಸಾಕೆನ್ನೊಡ ನಿನಿತು, ಸಾಕೆನ್ನೊಡ ನಿನಿತು, ಜೋಕೆಯಿಂದಲೈದು ಮನೆಗೆ ಕಾಕನಾಡದಿನಿತೋ. ಪರನಾರಿಯರ್ಗಳು ಬಿ ಯಮದಂಡಲೆಗೆ ಸಿಲುಕಿ ವ್ಯರ್ಥ, ಪರನಾರಿಯರ್ಗಳು ಬಿ ಯಮನಂಡಲೆಗೆ ಸಿಲುಕಿ ವ್ಯರ್ಥ, ನರಕದಲ್ಲಿ ಕ್ರಿಮಿಗಳಂತೆ ಉರುಳುದೇನು ಸ್ವಾರ್ಥ, ನರಕದಲ್ಲಿ ಕ್ರಿಮಿಗಳಂತೆ ಉರುಳುದೇನು ಸ್ವಾರ್ಥ, ಯಾಕೆಲೋ ನಿನಗಿಂಥ ಮಾತು ಸಾಕೆನ್ನೊಡನಿ ನೀತು.
ಓ, ಆತುರ ಹೆಚ್ಚಾಗಿ ತಪ್ಪಾಗಿ ತಿಳಿಬೇಡ.
ಏನು ಇದು? ಮಾರ್ಗ ಮಧ್ಯದಲ್ಲಿ ನನ್ನನ್ನು ತಡೆದು ಮಾತನಾಡಿಸ್ತಾ ಇದ್ಯಾ?
ಹೌದು.
ಈ ರಾಜ್ಯಕ್ಕೆ ಆಧಾರ ಸ್ತಂಭ ನೀನು.
ಹೌದೇ?
ನೀನೇ ಈ ರೀತಿಯಾಗಿ ವರ್ತನೆ ಮಾಡ್ತೀಯ ಅಂತಾದ್ರೆ ಸಾಮಾನ್ಯರ ಪುರುಷರ ಪಾಡೇನು ಹೇಳು? ನಾನು ಮದುವೆಯಾದ ಹೆಣ್ಣು, ನನ್ನನ್ನ ಬಯಸುವುದು ಸರಿಯಲ್ಲ. ಜೋಕಿಯಿಂದ ಹೇಳ್ತಾ ಇದ್ದೇನೆ, ಮನೆಗೆ ಹೋಗು. ಪರನಾರ್ಯರಿಗೆ ಅಳುಪಿ ಯಾಕೆ ಯಮನವರನ್ನು ಸೇರ್ತೀಯ ನೀನು? ಸರಿಯಲ್ಲ ಕೀಚಕ, ಹೋಗು ಮನೆಗೆ ಹೋಗು.
ಮನೆಗೆ ಹೋಗಲೇ?
ಸುಲಲಿತಾಂಗಿ ಎನ್ನೋಳಿನಿತು ಕರುಣೆ ಇಲ್ಲವೇ ದಿನ ತೋಂ ತದಿ ಕುತ ಕತೈ ತಯತ್ತ ದಿನ ತತ್ತೋಂ ತದಿ ಕುತಾದಿ ತತ್ತೋಂ ತದಿ ಕುತ ಕತೈ ತಯತ್ತ ದಿನ ತೋಂ ತದಿ ಕುತಾದಿ. ಸುಲಲಿತಾಂಗಿ ಎನ್ನೋಳಿನಿತು ಕರುಣೆ ಇಲ್ಲವೇನೆ, ಕರುಣೆ ಇಲ್ಲವೇನೆ, ಕರುಣೆ ಇಲ್ಲವೇನೆ? ಲಲನೆ ನಿನ್ನ ಬಲೆಗೆ ಸಿಲುಕಿ, ಲಲನೆ ನಿನ್ನ ಬಲೆಗೆ ಸಿಲುಕಿ, ಬಲೆಗೆ ಸಿಲುಕಿ, ಬಲೆಗೆ ಸಿಲುಕಿ ಪೋಪೆನೆಂತು ಮನೆಗೆ. ಲಲನೆ ನಿನ್ನ ಬಲೆಗೆ ಸಿಲುಕಿ ಪೋಪೆನೆಂತು ಮನೆಗೆ.
ಲತೆಯಂತೆ ಬಳುಕುತ್ತಾ ಇದ್ದೀಯ ಲತಾಂಗಿ, ನಿನಗೆ ಆಶ್ರಯದಾತನಾಗಿ ಮಹಾಭರವಾಗಿ ಬಂದು ನಿಂತಿದ್ದೇನೆ. ನಿನ್ನ ರೂಪ ಇರುವ ಮಹಾಬಲೆ, ಅದನ್ನು ಹರಿದುಕೊಂಡು ಹೋಗಬಲ್ಲ ಶಕ್ತಿ ನನಗಿಲ್ಲ. ಬಾ, ನಾನಿಬ್ಬರು ಸೇರಿ ಹರಿದು ಮನೆಗೆ ಹೋಗೋಣ.
ಛೀ,
ಎಲೆ ಕೂಳ ಪ್ರಾಣವನಿಕೆ,
ಏನೋ ಇದು
ಎಲೆ ಕೂಳ ಪ್ರಾಣವನಿಕೆ ಕಳಬಂಗೆಣಿಕೆ ಬೇಡ. ಕೊಲುವಾರನ್ನ ಪತಿಗಳು ಕೇಳಿದರೆ ನಿನ್ನ ಗಾಡ. ಬಲುಧೀರ ಗಂಧರ್ವರೈವರುಗಳವರ್ ಆಯುಧಕ್ಕೆ, ಬಲುಧೀರ ಗಂಧರ್ವರೈವರುಗಳವರ ಆಯುಧಕ್ಕೆ ತಲೆಯ ತೆರುವೆ ಸಿದ್ಧ ಸಾರಿದೆನು ಗಮಿಸಾಲಯಕ್ಕೆ, ತಲೆಯ ತೆರುವೆ ಸಿದ್ಧ ಸಾರಿದೆನು ಗಮಿಸಾಲಯಕ್ಕೆ.
ಕೀಚಕ, ಸಾರಿ ಸಾರಿ ಹೇಳ್ತೆ, ಸರಿಯಲ್ಲ ಸರಿಯಲ್ಲ ಎಂಬುದಾಗಿ.
ಹಾ ಹಾ,
ಮತ್ತೆ ಅದೇ ಮಾತು, ಮತ್ತೆ ಅದೇ ವರ್ತನೆ. ಬೇಡ, ನಾನು ಮದುವೆಯಾದ ಹೆಣ್ಣು, ನನಗೆ ಒಂದಲ್ಲ ಎರಡಲ್ಲ ಐವರು ಬಲಾಢ್ಯ ಗಂಧರ್ವರಿದ್ದಾರೆ, ಪತಿಗಳಿದ್ದಾರೆ.
ಇರಲಿ ಬಿಡು, ಇರಲಿ.
ಅವರಿಗೆ ವರ್ತಮಾನ ಗೊತ್ತಾಯ್ತು ಅಂತಾದ್ರೆ ನಿನ್ನ ರುಂಡ ಮುಂಡ ಬೇರೆ ಮಾಡ್ತಾರೆ.
ಆದ್ರೆ
ನಿನ್ನ ರಮಣಾರ್ಗಿ ಮನೋ ತೆಗೆಯ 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 ನಿನ್ನ ರಮಣರ್ ಗಿಮಣರ್ ಬಗೆವನಲ್ಲ ನಾನು. ಜಗದೋಳಧಿಕ ವೀರ ಎಂಬ ಸುಗುಣಾರಿಗೆ ಏನು, ಜಗದೋಳಧಿಕ ವೀರ ಎಂಬ ಸುಗುಣಾರಿಗೆ ಏನು?
ಜಗತ್ತಲ್ಲಿ ನಿನ್ನ ಗಂಡನೇ ಪಾಡೇನು? ಸಮಸ್ತ ಪ್ರಪಂಚ ಸರ್ವಶಕ್ತಿ ಒಟ್ಟಾಗಿ ಬಂದು ಭೀತಿ ಪಡಕ್ಕಿಲ್ಲ. ನಿನ್ನ ಗಂಡನ ಸಾಯಲ.
ಬೇಡ ಕೀಚಕ,
ಬಾಬಾರೇ
ಬೇಡ.
ಬಾಬಾರೇ ಬಾಬಾರೇ.
ಮೋದಕಗಾತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ.